ಆರನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗ, ಇದು K U P S C, K P S C. Okay, ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದ ಸ್ಥಾಪನೆಯ ಕುರಿತು ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಆಪ್ಷನ್ ಎ ಮುನ್ನೂರ ಹದಿನೈದನೇ ವಿಧಿ, ಆಪ್ಷನ್ ಬಿ ಮುನ್ನೂರ ಹದಿನಾರನೇ ವಿಧಿ, ಆಪ್ಷನ್ ಸಿ ಮುನ್ನೂರ ಇಪ್ಪತ್ತನೇ ವಿಧಿ, ಆಪ್ಷನ್ ಡಿ ಮುನ್ನೂರ ಐವತ್ತಾರನೇ ವಿಧಿ. ಸೊ ಆಪ್ಷನ್ ಈ ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವುದು ಮಕ್ಕಳೇ? ಮುನ್ನೂರ ಹದಿನೈದನೇ ವಿಧಿಯ ಪ್ರಕಾರ ಕೇಂದ್ರ ಲೋಕಸೇವಾ ಆಯೋಗ ಕರ್ನಾಟಕ ಲೋಕಸೇವಾ ಆಯೋಗವನ್ನ ಸ್ಥಾಪನೆ ಮಾಡಿರುವಂಥದ್ದು. ಅದೇ ರೀತಿಯಾಗಿ ಮುನ್ನೂರ ಇಪ್ಪತ್ತನೇ ವಿಧಿಯು ಅವುಗಳ ಕಾರ್ಯ ಕಾರ್ಯದ ಬಗ್ಗೆ ನಮಗೆ ತಿಳಿಸಿಕೊಡತ್ತೆ ಅಲ್ವಾ? ಸೊ ಮುನ್ನೂರ ಐವತ್ತಾರನೇ ವಿಧಿ ಏನು? ರಾಜ್ಯದಲ್ಲಿ ಯಾವುದೇ ರೀತಿಯ ಸಂವಿಧಾನ ಅವ್ಯವಸ್ಥತೆ ಆದರೆ ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನ ಜಾರಿಗೊಳಿಸುವುದು ಮುನ್ನೂರ ಐವತ್ತಾರನೇ ವಿಧಿ. ಓಕೆ, ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮುನ್ನೂರ ಹದಿನೈದನೇ ವಿಧಿ, ಆಪ್ಷನ್ ಎ ಸರಿಯಾದ ಉತ್ತರ.